ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಇವತ್ತು ನಮ್ಮ ಸ್ಕೂಲಲ್ಲಿ childrens day celebration ಇತ್ತು. ಅದಕ್ಕೆ ಎಲ್ರಿಗೂ ಕಲರ್ ಡ್ರೆಸ್ ಹಾಕೊಂಬರ ಕೇಳಿದರು. ಹೋದ್ವಿ. ಹಂಗೆ ಸ್ವಲ್ಪ ದುಡ್ಡು ಥರ ಕೇಳಿದರು. ಅದಕ್ಕೆ ನೋಡಿ 200 ರೂಪಾಯಿ ತಗೊಂಡೋಗಿದ್ರೆ ನೋಡಿ 20 20 ನೋಟಿದ್ದು ಎರಡೇ ಉಳಿದಿದೆ, ಅಂದರೆ 40 ರೂಪಾಯಿ. ಇಷ್ಟೊಂದು ಗೇಮ್ಸ್ ಆಡಿದೀವಿ ನಾವು. ಹಂಗೆ ಇವತ್ತು ಅಜ್ಜಿ ಟೂರಿಗೆ ಹೋಗಿದ್ರು. ಹಂಗೆ ಒಂದು ಉಂಗುರ ತಂದಿದ್ರು, ಅದನ್ನು ಹಾಕೊಂಡೋಗಿದ್ದೆ. ಹೋದ ತಕ್ಷಣ ಎರಡು ಝೋನ ಕ್ರಿಯೇಟ್ ಮಾಡಿದ್ರು. ಕೆಳಗಡೆದು ಪ್ಲೇ ಝೋನ್ ಅಂತ, ಮೇಲ್ಗಡೆದು ಫುಡ್ ಝೋನ್. ಹೋದ ತಕ್ಷಣ ನಾನು ಹೋಗಿದ್ದು ಫಸ್ಟು ಫುಡ್ ಝೋನಿಗೆ. ಆದರೆ ಡೈರೆಕ್ಟಾಗಿ ಹೋಗಿದ್ದೀನಿ ಅನ್ಕೋಬೇಡ್ರಿ, ಫಸ್ಟ್ 2 ಪೀರಿಯಡ್ಸ್ ಪಾಠ ಮಾಡಿದ್ರು. ಹಂಗೆ ಫಸ್ಟ್ ಪೀರಿಯಡು ಮ್ಯಾಮ್ ಕೊಟ್ಟರು ನಮಗಿದು ಗಿಫ್ಟು, ಬರೀ ಕ್ಲಾಸ್ ಟೀಚರ್. ಹಂಗೆ ಒಂದು ಚಾಕ್ಲೇಟು ಕೊಟ್ಟರು. ಆಮೇಲೆ ಸೆಕೆಂಡ್ ಪೀರಿಯಡ್ ನಾವು ಕರಾಟೆಗೆ ಹೋದ್ವಿ. ಹೋಗಿ ಬಂದಾಗ ಸ್ಟಾರ್ಟ್ ಆಯಿತು. ಎರಡು ಝೋನ್ ಕ್ರಿಯೇಟ್ ಆಗಿತ್ತಲ್ಲ, ನಾನು ಹೋದ ತಕ್ಷಣ ಫಸ್ಟು ಹೇಳಿದ್ದೆ ಆವಾಗಲೇ ಫುಡ್ ಝೋನಿಗೆ ಹೋದೆ. ಫುಡ್ ಝೋನಲ್ಲಿ ಒಂದಿಷ್ಟು ದೊಡ್ಡದು ಕಡ್ಡಿ, ಅದರಲ್ಲಿ ಇದು ಫ್ರೂಟ್ಸ್ ಹಾಕಿರ್ತಾರೆ. ಫ್ರೂಟ್ಸ್ ಹಾಕಿ ಅದ್ರ ಮೇಲೆ ಚಾಕ್ಲೇಟ್ ಹಾಕ್ಕೊಡ್ತಾರೆ. ಅದನ್ನು ತಿಂದ್ಬಿಟ್ಟು ಅದ್ರ ಪಕ್ಕದಲ್ಲೇ ಫ್ರೂಟ್ ಸಲಾಡ್ ಇತ್ತು, ಅದನ್ನು ತಿನ್ಕೊಂಡು ಜ್ಯೂಸ್ ಕೊಟ್ಟರು. ಕುಡ್ದು ಹೋದೆ ಕೆಳಗಡೆ ಪ್ಲೇ ಝೋನಿಗೆ. ಇವೆಲ್ಲ ಫ್ರೀ ಹತ್ಕೋಬೇಡಿ, ಇವಕ್ಕೂ ದುಡ್ಡು ಕೊಡ್ತೀವಿ. ಆಮೇಲೆ ಕೆಳಗಡೆ ಹೋದ ತಕ್ಷಣ ಯಾವುದೂ ರೆಡಿ ಆಗಿರಲಿಲ್ಲ, ಒಂದೇ ಒಂದು ರೆಡಿಯಾಗಿತ್ತು. ಅದಕ್ಕೆ ಹೋದ್ವಿ. ಒಂದು 9 ಗ್ಲಾಸ್ ಇಡ್ತಾರೆ ಲೈನ್ ವೈಸ್. ಅದ್ರ ಕೆಳಗಡೆ ಚೀಟಿ ಇರುತ್ತೆ. ಚೀಟಿ ಅಲ್ಲಿ ಏನೂ ಇರಲ್ಲ, ಅಥವಾ 10 ರೂಪಾಯಿ, 20 ರೂಪಾಯಿ, 30 ರೂಪಾಯಿ ಏನು ಬೇಕಾದ್ರೂ ಇರ್ಬೋದು. ಎಲ್ಲ ಡ್ರಿಂಕ್ ಕೊಡ್ತಾರೆ, ಅದನ್ನು ಎಸಿಬೇಕು. ಒಂದು ಸಿಗಲಿಲ್ಲ ಬ್ರೋ. ಆಮೇಲೆ ಮೇಲೋದ್ವಿ, ಪಾನಿಪುರಿ ತಿನ್ನಕ್ಕಂತ ಹೋದ್ವಿ, ಫುಲ್ ರಶ್. ಏನು ಮಾಡೋಣ, ಹಂಗೆ ನಿಂತ್ಕೊಂಡ್ವಿ. 1 ಗಂಟೆ ಆಯ್ತು ಅದಕ್ಕೆ. ಹಂಗೆ ಪಾನಿಪುರಿ ತಿಂದು ಬಂದ್ವಿ ಕೆಳಗಡೆ. ಕೆಳಗಡೆ ಬಂದ ತಕ್ಷಣ ಎಲ್ಲ ಗೇಮ್ಸು ರೆಡಿಯಾಗಿದ್ವು. ನಾವು ಹೋಗಿದ್ದು ಆಮೇಲೆ ಒಂದು ಟಬ್ ಇಟ್ಟಿರ್ತಾರೆ, ಅದರೊಳಗೆ ಒಂದು ಗ್ಲಾಸ್ ಇರುತ್ತೆ, ನೀರು ಹಾಕ್ತಾರೆ. ಅದು ಫುಲ್ಲಿಗೆ 10 ರೂಪಾಯಿಗೆ 3 ಕಾಯಿನ್ ಕೊಡ್ತಾರೆ. ಆ ಗ್ಲಾಸ್ ಇಟ್ಟಿರ್ತಾರಲ್ಲ, ಅದರೊಳಗೆ ಡಿಪ್ ಮಾಡಿ ಕಾಯಿನ್ನ ಹಾಕಬೇಕು. ಆದರೆ ನಿಮ್ಮ ಕೈ ನೀರೊಳಗೆ ಹೋಗಂಗಿಲ್ಲ. ಎಫ್ ಟಫ್ ಇತ್ತು. ಆಮೇಲೆ ನಾವು ಇದ್ದು ಬಿಸ್ಕೆಟ್ ಆಟ. ಬಿಸ್ಕೆಟನ್ನ ಇಲ್ಲಿಟ್ಟಿರ್ತಾರೆ, ಅದನ್ನು ಹಿಂಗೆ ಹಂಗೆ ಅಂತ ಮಾಡ್ಕೊಂಡು ತಿನ್ನಬೇಕು. ಅದಕ್ಕೆ 5 ರೂಪಾಯಿ ಕೊಟ್ಟಿರ್ತೀವಿ, 10 ರೂಪಾಯಿ ಕೊಡ್ತಾರಪ್ಪ.
ನೆಕ್ಸ್ಟ್ ನಾನು ಮತ್ತೆ ಮೇಲೆ ಹೋದೆ. ಮೇಲೆ ಹೋದ ತಕ್ಷಣ ಚುರುಮುರಿ ಸಿಕ್ತು. ಚುರುಮುರಿ ತನಕ ಕೆಳಗೆ ಬಂದೆ. ಒಂದು ವಿಷಯ ಹೇಳೋದೇ ಮರ್ತದೆ ನೋಡಿ. ಬಿಸ್ಕೆಟ್ ಆದಮೇಲೆ ಇನ್ನೊಂದು ಸತಿ ಟಬ್ಬು ಅದನ್ನು ಆಡಿದೆ. ಆಮೇಲೆ ಕೆಳಗೆ ಬಂದು ನಾನು ಫಸ್ಟು ಪಕ್ಕದಲ್ಲೇ ಇತ್ತು, ನನ್ನ ಪಕ್ಕದಲ್ಲಿ. ಅದು ಒಂಥರ ಆಟ ಚೆನ್ನಾಗಿತ್ತು. ಬೌಲ್ ಇಟ್ಟಿರ್ತಾರೆ ಸೈಡಲ್ಲಿ, ಕಾಯಿನ್ಸ್ ಇರುತ್ತೆ 5 ರೂಪಾಯಿದು. ನಾವು ಡೈಸ್ ಹಾಕಬೇಕು. ಐದು ಐದು ಬಿದ್ದಾಗ ಡೈಸಲ್ಲಿ 5 ರೂಪಾಯಿ ಕೊಡ್ತಾರೆ ಇಲ್ಲಿ ಬೌಲಲ್ಲಿ. 4 ಚಾನ್ಸ್ ಇರುತ್ತೆ. 4 ಚಾನ್ಸಲ್ಲೂ 5 ಬಿದ್ದಾಗ ಇಲ್ಲಿ 20 ರೂಪಾಯಿ ಆಗುತ್ತೆ ಅಲ್ವಾ? ಅವಾಗ ಮಾತ್ರ ನಮಗೆ ದುಡ್ಡು ಕೊಡ್ತಾರೆ, ಇಲ್ಲಾಂದರೆ ಕೊಡಲ್ಲ. ಆಮೇಲೆ ಮತ್ತೆ ಮೇಲೋದೆ ನಾನು. ಮೇಲೋದಾಗ ಇದು ಕಾಳು ಕಾಳು ತಿನ್ಕೊಂಡು ಬಂದೆ. ಕೆಳಗೆ ಬಂದೆ ಬ್ರೋ, ಬಿಸ್ಕೆಟ್ ಆಟ ಫುಲ್ ಜೋರಿತ್ತು. ಹಂಗೆ ಇನ್ನೊಂದ್ಸತಿ ಆಡ್ಕೊಂಬರೋಣ ಆಡೋದು ಆಡಿದೆ. ಆಮೇಲೆ ಮತ್ತೆ ಮೇಲೆ ಬಂದೆ, ಏನೇನಿದೆ ಅಂತ ನೋಡಿದೆ ನೋಡಿದೆ, ಏನೂ ಇರಲಿಲ್ಲ. ಮತ್ತೆ ಕೆಳಗೆ ಹೋದೆ. ಕೆಳಗೆ ಹೋದೆ, ಬೌಲ್ ಅದನ್ನು ಆಡಿದೆ. ಆಡಿದ ತಕ್ಷಣ ಉಳಿದಿದ್ದೆ 40 ರೂಪಾಯಿ. ಏನು ಮಾಡೋಣ ಬ್ರೋ, ಒಂದು ಸ್ವಲ್ಪ ಅವಕ್ಕೆಲ್ಲ ಎತ್ತಿಡೋಕ್ಕೆ ಹೆಲ್ಪ್ ಮಾಡಿಬಿಟ್ಟು ಲಂಚಿಗೆ ಬಿಟ್ಟರು. ಲಂಚ್ ಬಿಟ್ಟ ತಕ್ಷಣ ಲಂಚ್ ಖಾಲಿ ಮಾಡಿಬಿಟ್ಟು ಫಂಕ್ಷನ್ನಿಗೆ ಹೋದ್ವಿ ಮೇಲ್ಗಡೆ. ಎಲ್ಲ ಪ್ರೋಗ್ರಾಮ್ ಮುಗೀತು. ಆವಾಗ ಹೋಗ್ಬೇಕಾದ್ರೆ ಇದು ಪೌಚ್ ಕೊಟ್ಟರು. ಬ್ರೋ, ಎಷ್ಟು ಚೆನ್ನಾಗಿದೆ ಅಲ್ಲ? ನೋಡೋಣ ಬನ್ನಿ ಏನಿದೆ ಅಂತ. ಎಷ್ಟು ಸ್ಮೂತಾಗಿ ತೆಗಿಬೋದು ನೋಡ್ರಿ. ಏನೇನಿದೆ ನೋಡೋಣ ಈಗ. ಫಸ್ಟ್ ಏನಿದೆ ಏನಿದೆ? ವಾವ್, ಸ್ಕೇಲ್ ಇದೆ. ಸ್ವಲ್ಪ ಅರ್ಧೋಗು ಇದೆ, ಪರವಾಗಿಲ್ಲ. ಇದ್ರ ಜೊತೆ ಪೆನ್ ಅಟ್ಯಾಚ್ ಆಗಿತ್ತು, ಬ್ಲ್ಯಾಕ್ ಇಂಕ್ ಪೆನ್. ಇಲ್ಲಿ ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ವಾ? ಆಮೇಲೆ ಬ್ಲ್ಯಾಕ್ ಇಂಕ್ ಪೆನ್ ಅಟ್ಯಾಚ್ ಆಗಿತ್ತು. ಆಮೇಲೆ ಅದ್ರ ಪಕ್ಕನೇ ಇತ್ತು ಬ್ಲೂ ಇಂಕ್ ಪೆನ್. ನೋಡಿ, ವಾವ್, ಚಿಕ್ಕ ಮಕ್ಕಳು ಅದು ಕೊಟ್ಟಿದ್ದಾರೆ ಇಲ್ಲಿ. Pencil, eraser, Nataraja eraser, sharpener, Nataraja. ಇಲ್ಲಿ ನೋಡಿ ಪೌಚ್ ಎಷ್ಟು ಚೆನ್ನಾಗಿದೆ ಒಳಗಡೆಯಿಂದ ನೋಡೋಕ್ಕೆ. ಹೊರಗಡೆಯಿಂದ ಎಷ್ಟು ಚೆನ್ನಾಗಿದೆ ಅಲ್ವಾ? ಇನ್ನು ಕೆಲವರಿಗೆ ಬೇರೆ ಬೇರೆ ಥರ ಕೊಟ್ಟಿದ್ರು. ಮಿಕ್ಕಿ ಮೌಸು, ಪೋಕೆಮಾನು ಅಂಥದ್ದೆಲ್ಲ ಕೊಟ್ಟಿದ್ರು. ಏನು ಮಾಡೋಣ, ಎಲ್ಲ ತಿಂದು ಮಜಾ ಮಾಡ್ಕೊಂಬಂದೆ ಬ್ರೋ. ಆಟ ಆಡ್ಕೊಂಡು ಮಜಾ ಮಾಡ್ಕೊಂಬಂದೆ. ಅರೆ ಗಂಟ್ಲು ಕಟ್ಟಿರೋದ್ರಿಂದ ಮನೆಗೆ ಬಂದೆ, ನಮ್ಮ ಅಮ್ಮನ ಕೈಯಲ್ಲಿ ಬೈಸ್ಕೊಂಡೆ. ಏನು ಬ್ರೋ, ಚೆನ್ನಾಗಿತ್ತಲ್ವಾ? ಈಗ thank you, thank you, thank you and happy Children's Day to everyone. Bye bye bye.